ನಮಸ್ಕಾರ Karnataka, welcome back to Kannada Kanta ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋದು ಸ್ವಾಮಿನಾರಾಯಣ್ ಟೆಂಪಲ್. ಪುಣೆದಾಗಿರೋಂಥ ಈ ಸ್ವಾಮಿನಾರಾಯಣ್ ಟೆಂಪಲ್, ಇದ್ರ ಬಗ್ಗೆ ಶಾರ್ಟಾಗಿ ಒಂದು ವಿಡಿಯೋ ಮಾಡೀನಿ, ಚಟ್ಟಾಗಿ ಅಲ್ಲಿ ಹೋಗಿ ನೋಡೋಣ ವಿಡಿಯೋ ಎಲ್ಲ. ಮತ್ತು ನಿಮಗೆ ಹೇಳ್ಬೇಕಂದ್ರೆ ಇದು ಸ್ವಾಮಿನಾರಾಯಣ್ ಟೆಂಪಲ್ ಪುಣೆದಾಗೆ ಎಲ್ಲಕ್ಕೆ ದೊಡ್ಡ ಟೆಂಪಲ್ ಅಂತ ಹೆಸರು ಪಡ್ಕೊಂಡಿರೋ ಟೆಂಪಲ್ ಅದ. ಸೊ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ವಿಡಿಯೋದಾಗ ಸಿಗ್ತದ, ಬರ್ರಿ ವಿಡಿಯೋದಾಗ ಹಿಂಗೆ ಕಂಟಿನ್ಯೂ ಇರ್ರಿ. ಮತ್ತು ವಿಡಿಯೋಗೆ ಯಾರಾದರೂ ಹೊಸದಾಗಿದ್ರೆ ಇದೇ ವಿಡಿಯೋಗೆ ಈಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ವಿಡಿಯೋದಾಗ, ಹಿಂಗೆ ಕಂಟಿನ್ಯೂ ಇರ್ರಿ. ವಿಡಿಯೋ ಡೈರೆಕ್ಟ್ ನೆಕ್ಸ್ಟ್ ಪ್ಲೇಸ್ಲೇನೆ ಚಲೋ ಆಗ್ತದ.
ಇಲ್ಲಿ ಬಂದು ಮತ್ತೆ ಇದೇ ಸ್ಟಾಪ್ ಈಗ ಅಂದ್ರೆ ಇಲ್ಲಿ ಬೋರ್ಡ್ ಅದ ನೋಡ್ರಿ. ಇಲ್ಲಿ ನಿಮ್ಗೆ ಮನಿನ ಸಲ ತೋರ್ಸೋದಾಗ ಇಲ್ಲಿ ಬೋರ್ಡ್ನಾಗ ಇದು ನಿಮ್ಗೆ ನಾನು ಫಸ್ಟ್ ಹೇಳಿತ್ತಲ್ಲ, ಅದು ನನಗೆ ಗೊತ್ತಿಲ್ಲ. ಯಾಕಡೆ ಹೋದ್ರೆ ಕಾತ್ರೇಜ್ ಅದ, ಅದ್ರ ಬಸ್ ನಿಂದ್ರದು ಅಲ್ಲದ ಅಂದು ನಾವು ಅಲ್ಲಿ ಹೋಗಂ, ಬಸ್ ನಿಂದ್ರಲ್ಲಿ ಹೋಗಂ ಬರ್ರಿ. ಈಗ
ಮನೇಲಿಗೆ ಮತ್ತೆ ಕೈ ಕೊಡ್ತ ನೋಡಿ ಬಸ್. ನಡು ಒಂದು ರಿಕ್ಷಾ ಹೊಂಟದ, ರಿಕ್ಷಾ ಕೈ ಮಾಡಮ್ ಬಿಡ್ರಿ, ಅದ್ರಾಗ ಕೂಡ ಹಾಂ ಕಾಣಿಸತ್ತಿ ಸ್ಮಾರ್ಟ್ ಕಾಣಿಸತ್ತಿಲ್ಲ. ಇಲ್ಲೇ ಇದೇ ರೀ, ಇದೇ ರಿಕ್ಷಾನೇ ಈಗ ಹೋಗೋದ ನಮ್ಮ ಮುಂದ್ಕಂತಂಗೆ.
ಇಲ್ಲಿಂದ ತಳಗಿಂದ ಹಿಡಿದು ನಡ್ಕೋತ ಬಂದ ಅಲ್ಲಿ ಮ್ಯಾಲ ಹೋಗ್ಬೇಕು ನಾ ಮುಂದೆ ಸ್ವಲ್ಪ ಅಲ್ಲಿ ಹೋಗೋಣ, ಡೈರೆಕ್ಟ್ ಸಿಗ್ತೀನಿ ನಿಮಗೆ. ಅಪ್ಪ ದಮ್ ಹೊಂಟದ. ಓಕೆ, ಮ್ಯಾಲ ಬಂದೇವು, ಅಲ್ಲಿ ಹಿಡಿದು ನಡ್ಕೋತ ಮ್ಯಾಲ ಬಂದಪ್ಪ. ಏನು ಹೊಡ್ಡದಂತಿ, ಯಾರೇ ಬರೋರು ಇದ್ರೆ ಅಂದ್ರೆ ಸ್ವಲ್ಪ ಗಾಡಿ ಗಿಡಿ ಇತ್ತಂದ್ರೆ ಬರೀ ಈಸಿ ಆಗ್ತದ. ಇದು ಮೇಲೆ ಎಂಟ್ರೆನ್ಸ್ ಅಂದ್ರೆ ನಾವು ತಿಳಿದಪ್ಪ. ಇದು ಫಸ್ಟ್ ಫಸ್ಟ್ ನಾವಮ್ಮ ಮೊದಲೊಮ್ಮೆ ಬಂದಾಳಾಗ ಇಲ್ಲಿ ಬಂದ ಇದು ಬೋರ್ಡ್ ಇದ್ದಿಲ್ಲ, ಇದು ಎಂಟ್ರಿ ಗೇಟ್ ಥರ್ಡ್ ನಂಬರ್ 3 ನಂಬರ್ ಅಂತ ಇದ್ದಿದ್ದಿಲ್ಲ ಇದು ಮೊದಲು. ಅವಾಗ ಬಂದು ಶಾಕಿಗಿದ್ನ ಅವಾಗ ಫುಲ್ಲ ಇಲ್ಲೇ ಅದಪ್ಪ ಹೋಗೋದು. ಇಲ್ಲಿ ಬಂದಾಗ್ಯದಲ್ಲ ಗುಡಿ ಅದ, ಬಟ್ ಗುಡಿದು ಸುತ್ತ ಆ ಕಡೆ ಮ್ಯಾಲ ಅದ ಗೇಟ್, ಅಲ್ಲಿದ್ ಹೋಗ್ಬೇಕು ನಾವು ಹೋಗೋದು. ಯಾರ ಏನಾಗೈತಪ್ಪ ಅಂದ್ರೆ ನಾವು ಒಂದ್ಸಲ ಬಂದಿದ್ದಿಲ್ಲ ಒಳಗ, ಇದೇ ಮೇನ್ ಗೇಟ್ ಅದ ಅಂತ ಇದು ಇಲ್ಲೇ ಬಂದು ನೀವು ನೋಡ್ತೀರಿ ಗೇಟ್ ಮುಚ್ಚದ. ಅದ್ರಾಗ ಇದು ಟೈಮಿಂಗ್ ಹೆಂಗದ ಅಂದ್ರೆ ಮುಂಜಾನೆ ಒಮ್ಮೆ ಓಪನ್ ಐತೆ, 7ಕ್ಕೆ ಓಪನ್ ಐತೆ ಅಂದ್ರೆ 12ರ ತನಕ, 12ಕ್ಕೆ ಮತ್ತೆ ಕ್ಲೋಸ್ ಆಗ್ತದ ಮಂದಿರ, ಮತ್ತೆ 4ಕ್ಕೆ ಚಾಲು ಆಗ್ತದ. ಹಂಗಿದ್ರಾಗ ನಾ ಬಂದೀನಿ ಮಧ್ಯಾಹ್ನ ಬರೋಬ್ಬರಿ ಬಾರಕ್ಕೆ ಒಂದು ನಿಮಿಷ ಕಮ್ಮಿ ಇತ್ತು, ಆಳಾಗ ಬಂದೀನಿ. ನಂಗೆ ಗೊತ್ತಿದ್ದು ಫಸ್ಟ್ ಟೈಮ್ ಬಂದಿಲ್ಲ, ಬಂದಿನಿ ಗೇಟ್ ಮುಚ್ಚದ. ಯಪ್ಪ ಇಲ್ಲಿಗೆ ಬಂದು ಏನು ವೇಸ್ಟ್ ಅದಪ್ಪ ಅಂತ ತಲೆಗೆ ಆರಾಮಾಗೈತೆ. ಮತ್ತೆ ವಾಪಸ್ ಹೋಗಿದ್ನ ಇಲ್ಲಿದು ಆ ದಿವಸ ಒಂದ್ಸಲ. ಆಮೇಲೆ ನಂಗೆ ಗೊತ್ತೈತೆ, ಎಲ್ಲ ಸರ್ಚ್ ಮಾಡಿ ಅಲ್ಲಿ ಎಲ್ಲ ಚೆಕ್ ಮಾಡಿದಾಗ ಗೊತ್ತಿತ್ತು.
ಇಲ್ಲಿ ಮ್ಯಾಲಿನ ಸೈಡ್ ಅದ ಹೋಗೋದು ರೂಟ. ಅದಕ್ಕೆ ಈ ಕಡೆ ಮ್ಯಾಲಿಂದ ಹೋದಳೆಗೆ ಅಲ್ಲಿ ಮೇಲೆ ಎಂಟ್ರೆನ್ಸ್ ಅಲ್ಲದ ಅಂತ ಗೊತ್ತಿತ್ತು. ಸೊ ಇವತ್ತು ಅದಕ್ಕೆ ಪ್ಲ್ಯಾನ್ ಮಾಡಿ ನಾ ಭೀ ಇವತ್ತು ನೋಡ್ದ. ಅದೇ ನೀವು ಭೀ ಯಾರು ಚೆನ್ನಾಗಿ ಬಂದಿರಪ್ಪ ಅಂದ್ರೆ ಈ ಕಡೆ ಮೇನ್ ಗೇಟ್ಲಿ ಬರಬೇಡ್ರಿ, ಡೈರೆಕ್ಟ್ ಇಲ್ಲಿ ಮ್ಯಾಲೆ ಇಲ್ಲದ ಮ್ಯಾಲೆ ಹೋಗೋದು, ಇಲ್ಲಿ ಬರೋದು ಹಾದಿ. ಇಲ್ಲಿ ಸೀದಾ ಬಂದ್ರೆ ಇಲ್ಲೊಂದು ಗೇಟ್ ಸಿಗ್ತದೆ ನಿಮಗೆ ಸೀದಾ ತಳ.
ಇದು ಬಂದು ತಕಾಸಿನಪ್ಪ. ಇಲ್ಲಿ ಎದುರು ಒಂದು ಜ್ಯೂಸ್ ಗಾಡಿ ಕಾಣಿಸುತ್ತೆ ನೋಡಿ, ಜ್ಯೂಸ್ ಕುಡಿಯಮ್ರಿ. ಹಾಂ ಮಾಡ್ತಾರೆ ನೋಡೋಣ, ಮ್ಯಾಂಗೋ ಜ್ಯೂಸ್ ಟೇಸ್ಟ್ ನೋಡೋಣ ಹೆಂಗದ ಜ್ಯೂಸ್ ನೋಡ್ರಿ. ಒಳಗೆ ಹೋಗೋಣ ಡೈರೆಕ್ಟ್. ಈಗ ನೀವು ಯಾರೇ ಹೊಸದಾಗಿ ಗಾಡಿ ಗಾಡಿ ತೊಗೊಂಬಂದಿದ್ರೆ ಅಂದ್ರೆ ಅಚಾನಕ್ ಎಲ್ಲರ ಸಲಕ್ಕೆ ಸ್ಪೆಷಲ್ ಪಾರ್ಕಿಂಗ್ ಅದ. ಆ ಫ್ರೀ ಪಾರ್ಕಿಂಗ್ ಅದ, ಕಾರ್ ಇರಲಿ ಬೈಕ್ ಇರಲಿ ಫ್ರೀ ಪಾರ್ಕಿಂಗ್ ಅದ. ನೀವು ಯಾರು ಭೀ ಪಾರ್ಕ್ ಮಾಡ್ಬೋದು. ಮತ್ತು ಅಲ್ಲಿ ಒಂದು ಏನದ ಅಂದ್ರೆ ಡೊನೇಟ್ ಮಾಡ್ಬೋದು, ಡೊನೇಷನ್ ಕೊಡ್ಬೋದು ನೀವೇ ಎಕ್ಸ್ಟ್ರಾ. ಅಲ್ಲಿ ಸ್ಕ್ಯಾನರ್ ಅದು ಸಿಗ್ಸಾರ, ನೀವು ನಿಮಗೆ ಕೊಡಂಗೆ ಅನ್ಸಿತ್ತ ಕೊಡ್ಬೋದು. ಮತ್ತು ಈಗ ಇಲ್ಲೇನು ಒಳಗೆ ಹೊಂಟಿದಲ್ಲ, ಈಗ ಒಳಗೆ ಹೋಗೋ ಕಡೆಗ ಇಲ್ಲಿ ರೂಲ್ಸ್ ಫಾಲೋ ಮಾಡಬೇಕು. ಬಟ್ ಅದ್ರಾಗ ವಿಡಿಯೋ ಗೀಡಿಯೋ ಎಲ್ಲ ಗ್ರಾಫಿ ಎಲ್ಲ ಬಂದದ. ಆದರೂ ಈಗ ತೋರಿಸ್ಬೇಕಂದ್ರೆ ವಿಡಿಯೋಗ್ರಫಿ ಮಾಡ್ಬೇಕಾಗ್ತದೆ. ವಾ ಏನು ಗುಡಿ ಅದ ರೀ ನೀವು ಬಂದು ನೋಡ್ರಿ, ನೀವು ಗುಡಿ ಖರೇನೆ ಹತ್ತೀರಿ. ಇಂಥ ಬೆಂಕಿ ಗುಡಿ ಎಲ್ಲಿ ನೋಡಿರ್ಲಿ ಅಂತೀರಿ. ಪುಣಾದಾಗೆ ಅಕ್ಕ ಪುಣಾದಾಗ ಎಲ್ಲಕ್ಕೆ ದೊಡ್ಡ ಗುಡಿ ಅಂದ್ರೆ ಇದೇ ಅದ ನೋಡ್ರಿಪ್ಪ. ನಾನು ಫುಲ್ ಫಿದಾಗಿದೆ ಗುಡಿ ಮೇಲೆ ನೋಡೋಣ. ಸೊ ಅಲ್ಲೇ ಡೈರೆಕ್ಟ್ ಗುಡಿ ನೋಡ್ರಾಗ ಇದೇನು ಹಿಂಗೆ ಹೊಟ್ಟದಾಗ ಆ ಗುಡಿ ನೋಡ್ರಿ ಇಲ್ಲಿ. ವಾ ಗುಡಿ ಸೇಮ್ ಟು ಸೇಮ್ ಡಿಸೈನ್ ನೋಡೋಕೆ ಏಕ್ ನಂಬರ್ ಮಾಡ್ರಿ ಗುಡಿ ನೋಡೋಕೆ ಮಸ್ತ್. ಹಿಂಗೆ ಯಾರು ಭೀ ಈಗ ಯಾರು ಟೂರಿಸ್ಟ್ಗಳು ಯಾರು ಭೀ ಬಂದು ನೋಡೋಂಥ ಪ್ಲೇಸ್ ಅದ ಅಂದ್ರೆ ಮಸ್ತ್ ಗುಡಿ. ಪುಣಾದಾಗ ಎಲ್ಲಕ್ಕೆ ದೊಡ್ಡ ಗುಡಿ ಅಂತ ಫೇಮಸ್ ಆಗಿದ್ದು ಇದೊಂದೇ ಅದ. ಇದು ಸ್ಪೆಷಾಲಿಟಿ ಏನಪ್ಪ, ಇದು ಯಾಕೆ ಇಟ್ಟು ಫೇಮಸ್ ಅದ, ಇಲ್ಲಿ ಸ್ವಾಮಿನಾರಾಯಣ ಟೆಂಪಲ್ ಅಂತ ಇದ್ರ ಹೆಸರು ಅದ. ಇದು ಏನಂದ್ರೆ ನಮ್ಮ ಭಾರತದಾಗೆ ಏನಿಲ್ಲ ಅಂದ್ರೆ ಒಂದು 12 ಸ್ವಾಮಿನಾರಾಯಣ ಟೆಂಪಲ್ಗಳು. ಅದ್ರಾಗ ದಿಲ್ಲಿ ಏನದಲ್ಲ, ದಿಲ್ಲಿದಾಗ ಭೀ ಐತಿ. ದಿಲ್ಲಿದಾಗ ಎಲ್ಲಕ್ಕಿಂತ ದೊಡ್ಡ ಸ್ವಾಮಿನಾರಾಯಣ ಟೆಂಪಲ್ ಅಂದ್ರೆ ನವದೆಹಲಿದಾಗ ಎಲ್ಲಕ್ಕಿಂತ ದೊಡ್ಡ ಸ್ವಾಮಿನಾರಾಯಣ ಟೆಂಪಲ್ ಅದ. ಅದಾಗನ ನೆಕ್ಸ್ಟ್ ಪುಣಾದಾಗೆ ಎಲ್ಲಕ್ಕೆ ದೊಡ್ಡ ಟೆಂಪಲ್ ಅದಾಗ ಹೆಸರು ಪುಣಾದಾಗ ಎಲ್ಲಕ್ಕೆ ದೊಡ್ಡ ಹೆಸರು ಪಡ್ಕೊಂಡಿರೋ ಟೆಂಪಲ್ ಅಂದ್ರೆ ಇದೇ ಸ್ವಾಮಿನಾರಾಯಣ ಟೆಂಪಲ. ಇದೇನು ನಿಮಗೆ ಎದುರು ಪಾದಕಗಳು ಕಾಣಿಸ್ತಾವಲ್ಲ, ಈಗ ಇಲ್ಲಿ ಪಾದಕಗಳು, ಇಲ್ಲಿ ನಿಮ್ಗೆ ಯಾರಿಗಾರ ಇಚ್ಛೆ ಇತ್ತು ಏನ್ರ ಇಚ್ಛೆ ಬೇಡ್ಕೊಂಡು ಏನ್ರ ಕಾಯಿನ್ ಹಾಕಿ ಏನು ಭೀ ಹಿಂಗೆ ಹಿಂಗೆ ಮನಸ್ಸಿಗೆ ಏನು ಆಸೆ ಇರ್ತಾವಲ್ಲ ಬಿಟ್ಕೊಂಡು ಇದು ಮಾಡ್ಬೋದು. ಮ್ಯಾಲೆ ವಿಡಿಯೋಗ್ರಫಿ ಅಲ್ಲೋ ಇಲ್ಲ, ಬಟ್ ಇದು ಕೂತಿಲ್ಲಲ್ಲ ಈ ಜಾಗಿಗೆ ಅಷ್ಟೇ ವಿಡಿಯೋಗ್ರಫಿ ಮಾಡ್ಕೋಬೋದು. ಸೊ ಇದು ಅಷ್ಟೇ ತೋರಿಸುತ್ತೀನಿ ನೋಡಿ ನಿಮಗೆ ಹೆಂಗೆ ಹಿಂಗೆ ಅದಂದೆ. ಇದ್ರದ್ದು ಏನಂದ್ರೆ ವಿಶೇಷತೆ ಏನಂದ್ರೆ ಒಂದು ತುಸು ಭೀ ಉಸುಕ ಮಣ್ಣು ಕಾಂಕ್ರೀಟ್ ಸಿಮೆಂಟ ಮತ್ತು ರಾಡ್ ಗೀಡ್ ಇವೇನು ಯೂಸ್ ಮಾಡ್ಲಾರ್ದೆ ಕಲ್ಲಿಲೆ ಕೆತ್ತನೆ ಆಗಿರುವಂಥ ಗುಡಿ, ಕಲ್ಲಿಲೆ ಕಟ್ಟಿರೋ ಗುಡಿ ಅಂದ್ರೆ ಇದೇ ಅಂತಾರೆ. ಸ್ವಾಮಿನಾರಾಯಣ ಟೆಂಪಲ್ ಅಂದ್ರೆ ಕಲ್ಲಿಲೆ ಕೆತ್ತಿರೋ ಗುಡಿ ಸ್ವಾಮಿನಾರಾಯಣ ಟೆಂಪಲ್ ಇದು. ಅದ್ರ ಸಲುವಾಗಿ ಫೇಮಸ್ ಅದ. ಯಾಕಂದ್ರೆ ಇದು ಮತ್ತು ಮಾರ್ಬಲ್ ಕಲ್ಲಿಲೆ ಕೆತ್ತಿದದ ಇದು ಗುಡಿ, ಫುಲ್ ಗುಡಿ ಮಾರ್ಬಲ್ ಕಲ್ಲಿಲೆ ಕೆತ್ತಿದದ. ಇದು ಗುಡಿ ಏನಿಲ್ಲ ಅಂದ್ರೆ ಓಪನಿಂಗ್ ಯಾವಾಗ ಆಗ್ಯದ ಅಂದ್ರೆ 2017ರಾಗ, ಅಂದ್ರೆ ಫೆಬ್ರವರಿದಾಗ 2017ರಾಗ ಓಪನ್ ಆಗ್ಯದ. ಮತ್ತು ಗುಡಿ ಕಟ್ಟಡ ಯಾವಾಗ ಆಗ್ಯದಪ್ಪ ಅಂದ್ರೆ ಏನಿಲ್ಲ ಅಂದ್ರೆ 2 ವರ್ಷದಾಗ, ಅಂದ್ರೆ 24 ತಿಂಗಳದಾಗ, 2 ವರ್ಷದಾಗ ಗುಡಿ ಕನ್ಸ್ಟ್ರಕ್ಷನ್ ಆಗ್ಯದ. ಅಟ್ಟು
ಫಾಸ್ಟ್ ಗುಡಿದಾಗ ಮಾಡ್ಯಾರ. ಮತ್ತು ಗುಡಿದಾಗ ನೀವು ನೋಡ್ಬೇಕಂದ್ರೆ ಏನಿಲ್ಲ ಅಂದ್ರೆ ಒಂದು 10,000ಕ್ಕಿಂತ ಹೆಚ್ಚಿನ ಇಲ್ಲ ಕಮ್ಮಿ, 10,000ಕ್ಕಿಂತ ಹೆಚ್ಚಿಗೆ ಮೂರ್ತಿಗಳು, ಸಣ್ಣ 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 ಮೂರ್ತಿ, ದೊಡ್ಡ ಸಣ್ಣ ಎಲ್ಲ ಮಿಕ್ಸ್ ಇದ್ದು ಒಂದು 10,000ಕ್ಕಿಂತ ಮೂರ್ತಿಗಳು ಸಿಗ್ತಾವೆ ನಿಮ್ಗೆ. ಮತ್ತು ಏನಿಲ್ಲ ಅಂದ್ರೂ ಅಂದ್ರೆ 140 ಕಂಬ ನಿಂತು ಕಂಬಲ್ಲಿ ಸ್ಟೇಬಲ್ ಆಗ್ಯದ ಇದು. ಒಳಗೆ ಇಲ್ಲಿ ತಳಗೆ ಹೋಗಿದೆ, ಇಲ್ಲಿ ಒಳಗೆ ಪರ್ಮಿಷನ್ ಇದ್ದಿಲ್ಲ. ಬಟ್ ಇಲ್ಲಿ ಲಿಫ್ಟ್ಗಳು ಭೀ ಅಚಾನಕ್ ಈಗ ಕಾಲು ಇರ್ಲಾರ್ದವ್ರು, ಅಚಾನಕ್ ವಯಸ್ಸಾದವರು ಇದ್ರ ಅಂತ ತಿಳ್ಕೊ ಮ್ಯಾಲೆ ಹೋಗ್ಲಿಕ್ಕೆ ಭೀ ಹಿಂಗೆ ಲಿಫ್ಟ್ ಹೆಲ್ಪ್ ಭೀ ಒಂದು ಲಿಫ್ಟ್ ಭೀ ಒಂದು ಇದು ಮಾಡ್ರಿ. ಇದ್ರಾಗ ಹೊಸ ನ್ಯೂ ಕಲ್ಚರ್ ಅದಲ್ಲ, ನ್ಯೂ ಜನ್ರೇಷನ್ ನ್ಯೂ ಟೈಪ್ ಒಂದು ಏನ್ರ ಇರ್ಬೇಕು, ವೆರೈಟಿ ಇರ್ಬೇಕಂದ್ರೆ ಗುಡಿಗಳದಾಗ ಭೀ ಈ ಗುಡಿದಾಗ ಭೀ ಲಿಫ್ಟ್ದು ಒಂದು ಸವಲತ್ತು ಮಾಡ್ಯಾರ. ಇವೇನು ಹೋಮ್ಕೊಂಡು ಏನು ಹಾಕ್ಯಾರಲ್ಲ, ಇದು ಒಂದು ಏನೋ ಈಗೇನು ಏನರ ವಿಶೇಷ ಇದ್ದಿರ್ಬೇಕು ಈಗ ಅನ್ನಿಸ್ಮಟ್ಟಿಗೆ. ಫೆಬ್ರವರಿ ಶನಿ ಹೊಟ್ಟದಲ್ಲ ಅಂದ್ರೆ ಇದು ಉದ್ಘಾಟನೆ ಆಗಿದ್ದ ದಿವಸ ಶನಿ ಬತ್ತಲ್ಲ ಈಗ, ಅದ್ರ ಸಲಕ ಇದು ಏನಾರ ಮಾಡಿರ್ಬೋದು ನಂಗೆ ಅನಿಸ್ಮಟ್ಟಿಗೆ. ಬಟ್ ಗುಡಿ ನೋಡ್ರಿ ಯಾವ ಥರ ಅದ ಗುಡಿ ನೋಡೋಕ್ಕೂ ಏಕ ನಂಬರ್ ಅದ ಗುಡಿ, ಖರೇನೆ ಮಸ್ತ್ ಅದ. ಫುಲ್ ಕಲ್ಲಲ್ಲಿ ಕೆತ್ತನೆ ಮಾಡಿದ ಗುಡಿ ಅದ ಇದು. ಇದು ಭೀ ಮಣ್ಣು ಹಿಂಗೆ ಉಸುಕ ಸಿಮೆಂಟ ಏನೂ ಯೂಸ್ ಮಾಡಿಲ್ಲ, ಅದ್ರ ಸಲಕ್ಕೆ ಇದು ಗುಡಿ ಫೇಮಸ್ ಅದ. ನೋಡ್ರಿ ಗುಡಿ ಹೆಂಗದ ನೋಡ್ರಿ. ಅಚಾನಕ್ ಯಾರು ಈಗ ಪುಣಾಕ್ ಬಂದಿರಪ್ಪ ನೀವು, ಪುಣಾಕ್ ಬಂದಾಳಾಗ ಈಗ ನೀವು ಯಾವಾರ ಗುಡಿಗೆ ಹೋಗ್ಬೇಕು, ಚಂದ ಅನಿಸ್ಬೇಕು ಗುಡಿ ಅಂದ್ರೆ ನೋಡೋಕೆ ದೊಡ್ಡದು ಅನಿಸ್ಬೇಕು, ಚಂದ ಕಾಣಿಸ್ಬೇಕು, ಹಂಗಿತ್ತಂದ್ರೆ ಈ ಇಸ್ಕಾನ್ ಟೆಂಪಲ್ಗೆ ಹೋಗ್ರಿ. ನೆಕ್ಸ್ಟ್ ಇಲ್ಲೇ ಬರ್ಬೋದು ನೋಡಿ. ಯಾಕಂದ್ರೆ ಈ ಪ್ಲೇಸ್ ಏಕ್ ನಂಬರ್ ಅದ ಪುಣಾದಾಗ. ಯಾಕಂದ್ರೆ ಎಲ್ಲಕ್ಕಿಂತ ದೊಡ್ಡದು ಗುಡಿ ಇರೋ ಕಾರಣ ಸಲಕ ವಿಶೇಷ ಏನಪ್ಪ ಅಂದ್ರೆ ಕಲ್ಲಿಲೆ ಕೆತ್ತ್ಯಾರ, ಒಂದು ತುಸು ಸಿಮೆಂಟ್ ಗಿಮೆಂಟ್ ಏನು ಯೂಸ್ ಮಾಡಿಲ್ಲ. ಅದು ಮತ್ತು ಇದು ಹೆಂಗೆ ಮಾಡ್ಯಾರ ಅಂದ್ರೆ ರೂಲ್ ಹೆಂಗೆ ಹಾಕ್ಯಾರ ಅಂದ್ರೆ ಕಟ್ಟದವ್ರು ಏನಲ್ಲತ್ತಾರ, ರಾಜಸ್ಥಾನಿಯವ್ರು ಕಟ್ಟೋದು. ಅವ್ರು ಏನಂತಾರ, 100 ವರ್ಷ ತನಕ ಏನು ಅಳಗ್ಯಾಡ್ಲಾರ್ದಂಗೆ ಗುಡಿ ನಿಂದಿರ್ತದೆ. 100 ವರ್ಷದಾಗ ನೀವು ಎಟ್ಟು ಭೀ ನಿಂದಿರ್ಸಿ ಗುಡಿ ಒಟ್ಟು ಅಳಗಾಡಲ್ಲ, ಗುಡಿ ಒಟ್ಟು ಮಸ್ತ್ ಕಟ್ಟಡ ಆಗ್ಯದ, ಗುಡಿ ಒಟ್ಟು ಬೀಳಲ್ಲ. 100 ವರ್ಷದಾಗ ರೀ ಏನು ಗ್ಯಾರಂಟಿ ಕೊಟ್ಟಿರ್ತಾರೆ, 100 ವರ್ಷಕ್ಕಿಂತ ಹೆಚ್ಚೇ ಹೋಗ್ಬೋದು, ಕಮ್ಮಿದ ಕಮ್ಮಿ 100 ವರ್ಷ ಕೊಟ್ಟಿರ್ತಾರೆ ಅವ್ರು ಗ್ಯಾರಂಟಿ. ಸೊ ಕಲರ್ ಗಿಲ್ಲರ್ ನೋಡ್ರಿ, ಇವು ಏನವ ಇವು ಆರಾಮ ಒಬ್ಬರು ಮಂದಿಗೆ ಹೋಗೋರು ಬರೋರಿಗೆ ರೆಸ್ಟ್ ಮಾಡ್ಕೊ ಮಸ್ತ್ ನೋಡೋಕೆ ಭೀ ಪ್ಲೇಸ್ ಮಸ್ತ್ ಅದ ಇದು. ಯಾರು ಭೀ ಬರ್ಬೋದು. ಪುಣಾಕ್ ಬಂದಿರಂದ್ರೆ ಇಲ್ಲಿ ಸ್ಪೆಷಲಿ ಇಲ್ಲಿ ವಿಸಿಟ್ ಮಾಡೇಬೇಕು ನೀವು. ಏಕ್ ನಂಬರ್ ಗುಡಿ ಅದ. ಇದಕ್ಕೆ ಶೇರ್ ಮಾಡಿ. ಮತ್ತು ಇದೇ ವಿಡಿಯೋಗೆ ಯಾರಾದರೂ ಹೊಸದಾಗಿದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸೈಡಿಗೆ ಬರೋ ಬೆಲ್ ಐಕನ್ ಮೇಲೆ ಆಲ್ ಕ್ಲಿಕ್ ಮಾಡಿ. ಯಾಕಂದ್ರೆ ಹೊಸ ಏನ್ರಿ ಹೊಸ ವಿಡಿಯೋ ಬಿಡ್ಬೇಕಂದ್ರೆ ಅದ್ರ ನೋಟಿಫಿಕೇಶನ್ ನಿಮ್ಗೆ ಬಂದುಬಿಡ್ತದೆ. ಓಕೆ, ಇಲ್ಲಿ ನೋಡ್ಗ ನಾ ಇದ್ರ ಸಲಕ್ಕೆ ನಿಂತಿದ್ದಂದ್ರೆ ಇಲ್ಲಿ ಮತ್ತೆ ನಾ ಬಂದೀನಿ ಸಂಜೆ ಟೈಮಿಗೆ. ಸಂಜೆ ಟೈಮಿಗೆ ಯಾಕೆ ಬಂದಿರಪ್ಪ, ಮುಂಜಾನೆ ಬರ್ಬೇಕಾಗಿತ್ತು ಅಂದ್ರೆ ಮುಂಜಾನೆ ನೋಡಿದ್ರೆ 12 ತನಕ ನಾ ಬಂದ ಟೈಮ್ ಇದು ಮಾಡೋದ್ರಿಂದ ಸಂಜೆ ವ್ಯೂ ಅಂದ್ರೆ ರಾತ್ರಿ ಏನು ಈಗ ಸಂಜೆ ಕಡೆದು ಏನು ರಾತ್ರಿ ಕಾಣಿಸ್ತಲ್ಲ, ಈಗ ನೋಡಿ ಲೈಟಿಂಗ್ ಗೀಟಿಂಗ್ ಮಸ್ತ್ ಕಾಣಿಸ್ತದೆ. ನಾ ಏನೋ ಸ್ವಲ್ಪ ಜಲ್ದಿನೇ ಮನೆಗೆ ಈಗ ವಾಪಸ್ ಹೊಂಟೀನಿ ಜಲ್ದಿನೇ. ಯಾಕಂದ್ರೆ ಇದು 8ರ ತನಕದು 8ಕ್ಕದು ಮಸ್ತ್ ಫುಲ್ ಲೈಟಿಂಗ್ ಲೈಟಿಂಗ್ ಆಗ್ತದೆ ಇದು. ಅದ್ರ ಸಲುವಾಗಿ ನಾ ಅಟ್ ತನಕ ನಿಂದ್ರೆ ನಂಗೆ ಟೈಮ್ ಆಗಲ್ಲ ಅನಿಸ್ತದೆ ನಂಗೆ. ನಂಗೆ ಫೋನ್ ಬಂದವ ಮನೇದು ಬಾ ಅಂತ ಜಲ್ದಿ, ಯಾಕಂದ್ರೆ ಟೈಮ್ ಅಲ್ಲತ್ತದ. ನಾ ಇದ್ದಿದ್ದು ಈ ಸೈಡ, ಬಟ್ ಇದು ಇದ್ದಿದ್ದು ಈ ಸೈಡ. ಏನಿಲ್ಲ ಒಂದು 15-20 ಕಿಲೋಮೀಟ್ರ್ ದೂರ ಅದ. ನಾ ಆ ಕಡೆ ಈ ಕಡೆ ಬಂದೀನಿ. ಈಗ ವಾಪಸ್ ಹೋಗ್ಬೇಕಾಗ್ತದೆ ಮತ್ತು ಮನೆಗೆ. ಬಸ್ ಗೀಸ್ ಎಲ್ಲ ಬಂದು ಟೈಮಿಂಗ್ ಚೇಂಜ್ ಆಗ್ತಲ್ಲ, ಬಸ್ ಹೋಗೋಟಿಗೆ ಟ್ರಾಫಿಕ್ ಗೀಫಿಕ್ ಬರಗಂಡಿರ್ತದೆ ಪುಣಾದಾಗ ಮೊದಲೇ.
ನೋಡ್ರಿ, ಗುಡಿ ನೋಡ್ಕೋತಿದ್ರ ನೋಡ್ಕೋತ ಮತ್ತು ಇನ್ನೊಂದೇನಪ್ಪ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye.